ಎಲ್ರಿಗೂ ನಮಸ್ಕಾರ. ನಾವೀಗ ಬಂದಿರೋದು ಡಿಸ್ನಿ ಪಾರ್ಕ್ ಪ್ರವೇಶ ಮಾಡೋದಕ್ಕೆ. ಇದು ದಂಡಕಾರಣ್ಯಲ್ಲಿದೆ. ನಾವೀಗ ಮೊದಲು ಗುಹೆ ಒಳಗೆ ಪ್ರವೇಶ ಮಾಡಬೇಕು. ಸ್ವಲ್ಪ ದೂರ ಗುಹೆ ಒಳಗೆ ಹೋಗಬೇಕು. ಆಮೇಲೆ ನಮಗೆ ಡಿಸ್ನಿ ಪಾರ್ಕ್ ಕಾಣ್ತದೆ. ಇದು ಉತ್ತರ ಕನ್ನಡದ ದಾಂಡೇಲಿಯಲ್ಲಿ ಇದೆ. ನೋಡಿ ನೋಡಿ ನೋಡಿ, ನಮಗೀಗ ದೊಡ್ಡ ದೊಡ್ಡ ಇರುವೆಗಳು ಕಾಣ್ತವೆ. ಇರುವೆಗಳು ಸಾಲ್ ಸಾಲಾಗಿ ಹೋಗ್ತವೆ. ಹತ್ತು ಹನ್ನೆರಡು ಇರುವೆಗಳು ಇದ್ದಾವೆ ಇಲ್ಲಿ. ಇಲ್ಲಿ ಚಾರ್ಲಿ ಚಾಪ್ಲಿನ್ ಇದ್ದಾನೆ ನೋಡಿ. ಇಲ್ಲೊಂದು ಪ್ರಾಣಿ ಇದೆ, ನಂಗೇನು ಗೊತ್ತಾಗ್ಲಿಲ್ಲ, ನೀವೇ ಗುರ್ತಿಡೀರಿ. ಮತ್ತೇನಿದೆ ಹುಡುಕ್ತಾ ಮುಂದೋದ್ವೆ. ಇಲ್ಲೊಂದು ಪಕ್ಷಿ ಕಾಣ್ತಾ ಇದೆ ನೋಡಿ. ಯಾವ ಪಕ್ಷಿ ಹೇಳಿ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚೋಟಾ ಭೀಮ್ ಫ್ಯಾಮಿಲಿನೇ ನಿಂತಿದೆ. ಚೋಟಾ ಭೀಮ್ ಜೊತೆ ಉಳ್ದವರು ನಿಂತ್ಕೊಬಿಟ್ಟಿದ್ದಾರೆ. ಹೇಗ್ ನಿಂತಿದೆ ನೋಡಿ. ಮಂಗಣ್ಣನೂ ಇದೆ ಅಲ್ಲಿ. ಇವರೆಲ್ಲ ನೋಡಿ ಎಷ್ಟು ಚಂದ ಕಾಣ್ತಿದ್ದಾರೆ ನೋಡಿ. ಈಗ ಮೋಟು ಪತ್ಲು ಬಂದೇ ಹೋದ್ರು. ಇಬ್ರು ಒಬ್ರನ್ ಒಬ್ರನ್ ನೋಡ್ಕೋತಾ ಇದ್ದಾರೆ. ಇಲ್ಲಿ ಮೋಗ್ಲಿನೂ ಕೂಡ ಇದ್ದಾನೆ. ಮೋಗ್ಲಿ ಕರಡಿ ಮೇಲೆ ಆಮೆ ಮೇಲೆ ಕುಲ್ತ್ ಕುಂತಿದ್ದಾನೆ. ಇಲ್ಲಿ ಬಗೀರನೂ ಇದ್ದಾನೆ ನೋಡಿ. ಡಿಸ್ನಿ ಫ್ಯಾಮಿಲಿ ಇಲ್ಲಿದೆ. ಇವೆಲ್ಲ ಮಿಕ್ಕಿ ಮೌಸ್ ಫ್ಯಾಮಿಲಿ. ಎಷ್ಟು ಖುಷಿಯಿಂದ ಇದ್ದಾರೆ ನೋಡಿ. ಅರೆ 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 ಅರೆ, ಟಾಮ್ ಅಂಡ್ ಜೆರಿನೂ ಬಂದ್ರು ನೋಡಿ. ಟಾಮ್ ಅಂಡ್ ಜೆರಿ ಚೆನ್ನಾಗಿದ್ದಾರೆ ಅಲ್ವಾ? ಇದು ಆಂಗ್ರಿ ಬೋಲ್ಡ್ ತುಂಬಾ ಸಿಟ್ ಮಾಡ್ಕೊಂಡಿದೆ. ಇವ್ರ್ಯಾರು? ಇವರು ಯುದ್ಧ ಮಾಡೋಕ್ ನಿಂತಿದ್ದಾರೆ. ಅಬ್ಬಬ್ಬಾ, ಅರರೇ, ಅಮೆರಿಕದಿಂದ ಪೋಪೆನೂ ಬಂದಿದೆ.
ಇದು ಅವೆಂಜರ್ಸ್ ಕುಟುಂಬ. ಈಗ ಹೋರಾಡ್ತಾರೋ ಏನೋ, ಎಲ್ಲೆಲ್ಲಿ ಏನೇನೋ ಮಾಡಿಕೊಂಡಿದ್ದಾರೋ ಏನೋ. ಶ್ರಾಕ್ ಕುಟುಂಬ ನೋಡಿ ಖುಷಿಯಿಂದ ನಿಂತಿದ್ದಾರೆ. ಇಲ್ಲೊಂದು ಬೌ ಬೌ ಇದೆಯಲ್ಲ, ಕಚ್ತದೋ ಏನೋ. ಇಲ್ಲಿ ಮಿಚ್ಚಿಗೇನು ವಿಚಾರ ಮಾಡ್ಕೊಂತಿದೆ. ಕಪ್ಪೆ ಅಂತ ಮಾಡ್ತಾ ಇದೆ ಇಲ್ಲಿ. ಸುತ್ತಲೂ ಬಹಳ ಮರಗಳಿದಾವೆ. ಎಷ್ಟೊಂದು ಚಂದ ಚಂದ ಅಲ್ವಾ ಮರ ಕಂಡ್ರೆ. ನಾವು ಮರ ಗಿಡಗಳೆಲ್ಲ ಬೆಳೆಸ್ಬೇಕು, ಅದರಿಂದ ನಮ್ಗೆ ತುಂಬ ಉಪಯೋಗ ಇದೆ. ಇಲ್ಲಿ ನೋಡಿ ಟೈಮೂ ಇದೆ. ಅರೆ ರೇ ರೇ ರೇ, ಡೋರಮ್ಯಾನ್ ಬಂದ, ಡೋರಮ್ಯಾನ್ ಬಂದ. ಮಿಕ್ಕಿ ಮೌಸ್ ಕೂತ್ಕೊಂಡಿದೆ. ನನ್ ಮಿಕ್ಕಿ ಮೌಸು, ನನ್ Mickey Mouse.
Winnie the Pooh and tiger ಎಷ್ಟೊಂದು ಚೆನ್ನಾಗಿದೆ. ಅರೇ, ಲೋನ್ಲಿ ಟೋನ್ಸು ಕೂಡ ಬಂತು. ಎಷ್ಟು ಖುಷಿಯಿಂದ ನಿಂತಿದಾವಲ್ಲ. ಅರೇ, ಇಲ್ಲಿ ನೋಡಿ, ಲಿಂಟ್ ಸ್ಟೋನ್ಸ್ ಇದೆ, ಬೇಬಿ ಕೂಡ ಇದೆ. ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇಲ್ಲಿ ನೋಡಿ, ಪೋರ್ಕಿ ಪಿಗ್ ಕೂಡ ಬಂತು. ಕ್ಯಾಪ್ ತೆಗೆದು ನಿಂತ್ಕೊಂಡು ಬಿಟ್ಟಿದೆ.
ಈ ಕ್ಯಾಪ್ ನಂಗೆ ಬೇಕು.
ಇಲ್ಲಿ ನೋಡಿ, ಇಲ್ಲಿರೋದು ಹಾಕ ಅಂಡ್ ವಿಡೋ. ಇವ್ರು ಏನ್ ಮಾಡ್ತಿದ್ದಾರೆ? ಯುದ್ಧಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾರಾ ನೋಡಿ. ಅಲ್ಲಾವುದ್ದೀನ್ ಫ್ಯಾಮಿಲಿ ಕೂಡ ಇದೆ.
ಅಲ್ಲಾವುದ್ದೀನ್ ಏನ್ ಮಾಡ್ತಾನೋ ಈಗ. ಬಾಲಿ ರಾಜ್ಕುಮಾರ ಅರ್ಜುನ್ ಬಂದ. ಸಿಂಸಂಗಳು ಇಲ್ಲೇ ಇದ್ದಾವೆ, ಸೀರಿಯಸ್ ಆಗಿ ನಿಂತ್ಕೊಂಡಿವೆ. ನೋಡಿ, ನಮಗೆ ಆಟ ಆಡೋಕ್ಕೂ ಜಾಗ ಇದೆ, ಜಾರುಬಂಡಿನೂ ಆಡ್ಬಹುದು. ಈ ಜಾಗಕ್ಕೆ ಖಂಡಿತ ಎಲ್ಲರೂ ಒಮ್ಮೆ ಬನ್ನಿ.